ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸವದತ್ತಿಯ ಹೊಸಪೇಟೆ ಓಣಿಯಲ್ಲಿ ಸತತವಾಗಿ 3 ವರ್ಷದಿಂದ 21 ದಿವಸದ ಹಿಂದೂ ಮಹಾಗಣಪತಿಯನ್ನು ಪ್ರತಿಷ್ಠಾಪಿಸಲಾಗಿತ್ತು. 15 9 2025 ಸೋಮವಾರ ಮುಂಜಾನೆ 7:30ರಿಂದ ನವಗ್ರಹ ಹೋಮ, ಮಹಾಮೃತ್ಯುಂಜಯ ಹೋಮ, ದುರ್ಗಾ ಹೋಮ, ಅಷ್ಟದ್ರವ್ಯ ಹೋಮ, ಗಣಪತಿ ಹೋಮ, ಸಹಸ್ರ ಗಣಪತಿ ಹೋಮ ಹಾಗೂ ಪೂಜಾ ಕಾರ್ಯಕ್ರಮಗಳು ನೆರವೇರಿದವು ಮತ್ತು ಮಧ್ಯಾಹ್ನ 1 ಗಂಟೆಗೆ ಮಹಾ ಅನ್ನಪ್ರಸಾದ ನಡೆಯಿತು. ಇಂದು 16 9 2025ರಂದು ಮಂಗಳವಾರ ಸಾಯಂಕಾಲ 5 ಗಂಟೆಗೆ ಬೃಹತ್ ಶೋಭಾಯಾತ್ರೆ ಹಮ್ಮಿಕೊಂಡಿದ್ದು, ಸಮಸ್ತ ಹಿಂದೂ ಬಾಂಧವರು ಶೋಭಾಯಾತ್ರೆಯಲ್ಲಿ ಪಕ್ಷಾತೀತವಾಗಿ ಭಾಗವಹಿಸಿ ಯಶಸ್ವಿಯಿಂದ ವಾದ್ಯಗಳೊಂದಿಗೆ ಸಾವಿರಾರು ಭಕ್ತರು ಡಿಜೆ ಸೌಂಡಿಗೆ ಹೆಜ್ಜೆ ಹಾಕಿ ಕುಣಿದು ಕುಪ್ಪಳಿಸಿದರು. ಪ್ರಮುಖ ಬೀದಿಗಳಾದ ಹೊಸಪೇಟೆ ಓಣಿ, ಹಳೆ bus stand, municipality circle, post office, Gandhi Chowk, Ani Agasi, Kadkol bank circle, APMC ಮಾರ್ಗವಾಗಿ ಮಲಪ್ರಭಾ ನದಿಯಲ್ಲಿ ಗಣಪತಿಯನ್ನು ವಿಸರ್ಜಿಸಲಾಯಿತು. ಹಿಂದೂ ಮಹಾಸಭಾ ಗಣಪತಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಸತೀಶ್ ಹೂಗಾರ್, ರವಿ ಹೂಗಾರ್, ಉದಯ್ ಹೂಗಾರ್, ರಮೇಶ್ ಹವಳಕೂಡ್, ಪವನ್ ದೇಸಾಯಿ, ಅನಿಲ್ ಕುಂಕುಮಗಾರ್, ಬಸವರಾಜ್ ದ್ಯಾವಣ್ಣವರ್, ಅನಿಲ್ ಮಡಿವಾಳರ್, ಮಲ್ಲಿಕಾರ್ಜುನ್ ಪುರದಗುಡಿ, ಗದ್ಗೆಪ್ಪ ಮಲ್ಲವ್ವ ಗುಳ್ ಇನ್ನಿತರರು ಭಾಗವಹಿಸಿದರು. ಸ್ಥಳೀಯ ಸುದ್ದಿಗಳಿಗಾಗಿ ಸಂಪರ್ಕಿಸಿ 8147319100. ವರದಿ ರವಿ ಗಿರ್ಜನ್ನವರ್.